ಅತಿ ಬುದ್ಧಿವಂತ ಕಲ.
ಸರ್ ಬೆಟ್ಟಾಗಬೇಡಿ ಸರ್. ಸರ್ ಬೆಂಡ ಬೆಂಡ ಕೊಡಿ, ಬೆಂಡ ಕೊಡಿ ಸರ್.
ಪಂಚಲಿಂಗ ದರ್ಶನ ಮಹೋತ್ಸವದ ಅಂಗವಾಗಿ ಬೆಳಗಿನ 3 ಗಂಟೆಗೆ, ಬೆಳಗಿನ ಜಾವ 3 ಗಂಟೆಗೆ ಅಗ್ರೋದಕಾರಣ ಅಂಥೇಳಿ ಇಲ್ಲಿಂದ ಕೊಳದಲ್ಲಿ ಗೋಕರ್ಣ ಸರೋವರದಲ್ಲಿ ಗಂಗೆಯ ಆವಾಹನೆಯನ್ನು ಮಾಡಿ ಸಪ್ತಗಂಗಾ ಪೂಜೆಯನ್ನು ಮಾಡಿ ಅಲ್ಲಿ ಸಂಕಲ್ಪವನ್ನು ಮಾಡಿ ಲೋಕ ಕ್ಷೇಮವಾಗಿರಲಿ ಅಂಥೇಳಿ ಸಂಕಲ್ಪಪೂರ್ವಕವಾಗಿ ಆ ಸಂಕಲ್ಪದ ನಂತರ ಅಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿಂದ ಅಗ್ರೋದಕವನ್ನು ತರುವಂಥ ಒಂದು ಕಾರ್ಯಕ್ರಮ ಆಯಿತು. ಅಗ್ರೋದ ಕಾರಣ 3 ಗಂಟೆಯ 3:40ಕ್ಕೆ ದೇವಸ್ಥಾನ ತಲುಪಿ ಆ ದೇವಸ್ಥಾನದಲ್ಲಿ ಒಳಬ ಪ್ರಾಕಾರದಲ್ಲಿ ಮಹಾಗಣಪತಿಯ ಮುಂಭಾಗದಲ್ಲಿ ಪುಣ್ಯಾಹ ಸ್ವಸ್ತಿ ಪುಣ್ಯಾಹ ವಾಚನ ಮಾಡಿ ಪುಣ್ಯಾಹ ವಾಚನ ಸಂಕಲ್ಪ ಪೂರ್ವಕವಾಗಿ ಮಹಾಗಣಪತಿ ಪೂಜೆಯನ್ನು ಮಾಡಿ ನಂತರ ಸ್ವಾಮಿಗೆ ಮೂಲ.